ಈಗ ಗೊತ್ತಾಗಿತ್ತು ಏನಂದ್ರೆ, ಮನಸ್ಸು ಸರಿ ಇಲ್ದಾಗ ದೇವರ ಅದ್ಭುತ ಮಾಡಲ್ಲ. ದೇವರಿಗೆ ನಾವು ಕೊಡುವಂತ ಈ ಹೃದಯ, ಈ ಪ್ರಾರ್ಥನೆ ಸಮಯ ನಮ್ಮ ಜೀವಿತವನ್ನು, ಚರಿತ್ರೆಗಳನ್ನು ಬದಲಾಯಿಸ್ತದೆ. ಆಮೇಲೆ ಡೈಲಿ ಸತತವಾಗಿ ಮಾಡ್ಬೇಕು. ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ? ಈಗ ಪ್ರಸಂಗ ಮಾಡಿದ್ದೀನಲ್ಲ, ಇವತ್ತು ಫೈರ್ ಆಗಿ ಹೋಗ್ತಾರೆ. ಅಕ್ಕಂದಿರು ಅಣ್ಣಂದಿರೆಲ್ಲ ಸರಿಯಾಗಿ ಹೋಗಿ ಫೈರ್ ಆಗಿ ಕೂತು ಪ್ರಾರ್ಥನೆ ಮಾಡ್ತಾರೆ. ನಾಳೆ ಕೂಡ ಪ್ರಾರ್ಥನೆ ಮಾಡ್ತಾರೆ. ತುಂಬಾ ಒಳ್ಳೆಯವರಲ್ಲ. ಬುಧವಾರ ಸ್ವಲ್ಪ ಪವರ್ ಕಡಿಮೆ ಆಗುತ್ತೆ. ಆಯ ಮಾಡಿ ಮಾಡಿ ಏನ್ ಸಿಗ್ತದೆಲ್ಲ? ಅದರ ಶಕ್ತಿ ನಿಮಗೇನಿಲ್ಲ, ಗೊತ್ತಿಲ್ಲ. ಅದರ ಬೆಲೆ ನಿನಗೆ ಗೊತ್ತಿಲ್ಲ. ಸೈತಾನ್ ನಿನ್ನನ್ನ, ನಿನ್ನ ಕುಟುಂಬನ ವಂಚಿಸ್ತಾ ಇದ್ದಾನೆ. ಇಲ್ಲಿ ಕೂತಿರುವ ಅನೇಕರನ್ನ ವಂಚಿಸ್ತಾ ಇದ್ದಾನೆ. ಫೋನಲ್ಲಿ ಪ್ರೇಯರ್ ಬಗ್ಗೆ ನಾನು ಹೇಳ್ತಾ ಇಲ್ಲ. ಹೋದ ವಾರ ಕೂಡ ನಾನು ಹೇಳಿದ್ದೀನಿ, ಫೋನಲ್ಲಿ ಪ್ರೇಯರ್ ಅಲ್ಲ ನಾನು ಹೇಳ್ತಾ ಇರೋದು, ಸಭೆ ಕೂಡೋದು ಅದಲ್ಲ.